Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ರಾಗಿ ಕಿಲ್ಸನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಅದು ನಮ್ಮನೆಯಲ್ಲಿ ನಾನು ತುಂಬ ಸಿಂಪಲಾಗಿ ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಸೊ ಮೊದಲನೇದಾಗಿ ಇಲ್ಲಿ ನಾನು ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟದಲ್ಲಿ ಆಗುವಷ್ಟು ರಾಗಿನ ಹಿಂದಿನ ದಿನ ನೆನೆ ಹಾಕಿದ್ದೀನಿ. ಸೊ ನಾವು ನಾಳೆ ಮಾಡ್ತೀವಿ ಅಂತ ಅಂದರೆ ನಾವು ಹಿಂದಿನ ದಿನ ರಾಗಿನ ರಾತ್ರಿ ಹೊತ್ತು ನೆನೆ ಹಾಕಬೇಕು. ಸೊ ನಾನಿಲ್ಲಿ ರಾತ್ರಿ ಹೊತ್ತು ರಾಗಿನ ನೆನೆ ಹಾಕಿದ್ದೆ. ಸ್ವಲ್ಪ ಕಾಯಿ ತುರಿ ಮತ್ತು ಒಂದು ಮೂರಿಂದ ನಾಲ್ಕು ಏಲಕ್ಕಿ ಕಾಯಿನೂ ಕೂಡ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಲೋಟ ರಾಗಿಗೆ ಒಂದು ಎರಡು ಅಚ್ಚಾಗುವಷ್ಟು ಬೆಲ್ಲನೂ ಕೂಡ ಚಚ್ಚಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಗಟ್ಟಿಯಾಗಿದೆಯಲ್ಲ ಹಾಗಾಗಿ. ಇನ್ನು ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಜಸ್ಟ್ ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಇನ್ನು ನಾನೇನು ನೆನೆಸಿಟ್ಕೊಂಡಿದ್ದೆಲ್ಲ ನೋಡಿ ರಾಗಿನ, ಅದನ್ನು ಕೂಡ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ರಾಗಿನ ಹೆಚ್ಚು ಕಮ್ಮಿ ಒಂದು ಏಳರಿಂದ ಎಂಟು ಸಲಿನಾರಾಗಲಿ ನಾವು ನೀಟಾಗಿ ತೊಳಿಬೇಕು. ಅದ್ರ ಮೇಲ್ಗಡೆ ವೈಟ್ ವೈಟ್ ಸಿಪ್ಪೆ ಬರುತ್ತಲ್ಲ ನೋಡಿ, ಅಲ್ಲಿ ಅದು ಹೋಗೋ ತನಕನೂ ಕೂಡ ನಾವು ನೀಟಾಗಿ ಅದನ್ನು ತೊಳಿಬೇಕು. ತೊಳೆದ್ಬಿಟ್ಟು ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಯಿ ಮತ್ತು ಏಲಕ್ಕಿನೂ ಕೂಡ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಕೂಡ ನಾವು ಇಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ಹಾಕಿದಾಗ ಜಾಸ್ತಿ ಹೊತ್ತು ಗ್ರೈಂಡ್ ಮಾಡಬಾರ್ದು, ಸ್ವಲ್ಪ ಗ್ರೈಂಡ್ ಮಾಡಿ ಆಮೇಲೆ ಅದನ್ನು ತೆಗೆದುಬಿಡಬೇಕು. ಈಗ ನಾನು ಈ ಥರ ಒಂದು ಕಾಟನ್ ಬಟ್ಟೆಗೆ ಒಂದು ಬೌಲನ್ನು ಕಟ್ಬಿಟ್ಟು ಅದನ್ನು ನೀಟಾಗಿ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸೋಸೋ ಕಂಟೈನರ್ ಇತ್ತು ಅಂತಂದ್ರೂ ಕೂಡ ಅದರಲ್ಲೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಒಂದು ಕಾಟನ್ ಬಟ್ಟೆಗೆ ಒಂದು ಬೌಲಿಗೆ ಕಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಮಾಡಿದ್ರೂ ಕೂಡ ಬೇಗನೆ ಆಗೋಗುತ್ತೆ. ನಾವಿಲ್ಲಿ ರಾಗಿ ಡಸ್ಟು ಒಂದು ಸ್ವಲ್ಪನೂ ಬೀಳದೇ ಇರೋ ರೀತಿ ನಾವು ಹಾಲನ್ನು ತೆಕ್ಕೋಬೇಕಾಗುತ್ತೆ. ಸೊ ನೋಡಿ, ನಾನು ಈ ರೀತಿಯಾಗಿ ನೀಟಾಗಿ ಅದನ್ನು ಫಿಲ್ಟ್ರ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಇನ್ನು ಮಿಕ್ಕಿರುವಂಥ ರಾಗಿನೂ ಅಷ್ಟೇ ಕೂಡ ಇದೇ ರೀತಿಯೇ ಮಾಡ್ಕೋಬೇಕು. ಸೊ ಒಂದ್ಸಲಿ ನಾವು ಗ್ರೈಂಡ್ ಮಾಡಾದಮೇಲೆ ಇದನ್ನೇ ಇನ್ನೊಂದ್ಸಲ ಇನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ಗ್ರೈಂಡ್ ಮಾಡ್ಕೋಬೇಕು. ಒಂದೆರಡು ಸಲ ಮಾಡಿಬಿಟ್ಟು ಅದರಿಂದ ಹಾಲು ತೆಗೆದ್ರೆ ಅದಿನ್ನು ವೇಸ್ಟ್ ಅಂತಲೇ ರಾಗಿ. ನಾನಿಲ್ಲಿ ಫಸ್ಟ್ ಫಿಲ್ಟ್ರ್ ಮಾಡಿದ ರಾಗಿನೇ ಮತ್ತೆ ಇನ್ನೊಂದು ಸಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕಿನ್ನು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಬಿಟ್ಟು ನಾವು ಗ್ರೈಂಡ್ ಮಾಡಿ ಮತ್ತೆ ಫಿಲ್ಟ್ರನ್ನ ಮಾಡ್ಕೋಬೇಕು ಹಾಲನ್ನು. ಇನ್ನು ಮಿಕ್ಕಿರೋ ಅಂಥ ರಾಗಿ, ಕಾಯಿ ತುರಿ ಮತ್ತು ಏಲಕ್ಕಿನೂ ಕೂಡ ಹಾಕಿ ನಾನಿಲ್ಲಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಫಿಲ್ಟ್ರನ್ನ ಮಾಡಿಕೊಂಡು ಹಾಲನ್ನು ತೆಕ್ಕೊಂಡಿದ್ದೀನಿ. ನೋಡು, ಫೈನಲಿ ಆಗಿ ಈ ರೀತಿಯಾಗಿ ಹಾಲು ರೆಡಿ ಆಗಬೇಕು. ಸೊ ಒಂದು ಕೂ ಚೂರು ಕೂಡ ಡಸ್ಟ್ ಇರಬಾರ್ದು, ರಾಗಿ ಡಸ್ಟು. ಈ ರೀತಿಯಾಗಿ ವೈಟ್ ಕಲರ್ ಥರ ಕಾಣಬೇಕು. ನಾವು ಹೊಸ ರಾಗಿ ಬಳಸ್ತು ಅಂತ ಅಂದರೆ ಹಾಲು ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ಹೊಸ ರಾಗಿಲಿ ಅಂದರೆ ಈ ವರ್ಷದ ರಾಗಿಲಿ ಮಾಡೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಹಾಲು ಕೂಡ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಒಂದು ಫ್ರೈ ಪ್ಯಾನನ್ನು ಇಟ್ಕೊಂಡು ಅದಕ್ಕೆ ನಾನು ಏನು ಫಿಲ್ಟ್ರ್ ಮಾಡಿ ಇಟ್ಕೊಂಡಿರುವಂತಹ ಹಾಲನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿರಬೇಕು. ನೋಡಿ, ನಾವು ಆ ಹಾಲನ್ನು ಹಾಕ್ತಾ ಇದ್ದಂಗೆ ಈ ಈ ರೀತಿಯಾಗಿ ನಾವು ನೀಟಾಗಿ ಅದನ್ನು ಕೈ ಆಡ್ಕೋಬೇಕು. ಇಲ್ಲ ಅಂತ ಅಂದರೆ ತಳ ಹಿಡಿದು ಬಿಡುತ್ತೆ. ಸೊ ನಾವು ಒಂದು ಸೆಕೆಂಡು ಕೂಡ ಕೈ ಬಿಡೋ ಹಾಗಿಲ್ಲ, ನೀಟಾಗಿ ನಾವು ಕೈ ಆಡ್ತಾನೆ ಇರಬೇಕು. ಒಂದು ಸೆಕೆಂಡ್ ಏನಾರ ನಾವು ಕೈ ಬಿಡ್ತು ಅಂತ ಅಂದರೆ ಅದು ಗಟ್ಟಿ ಆಗಿಬಿಡುತ್ತೆ, ತಳ ಹಿಡಿದು ಬಿಡುತ್ತೆ. ಸೊ ಹಂಗಾಗಿ ನಾವು ಕೈ ಆಡ್ತಾನೆ ಇರಬೇಕು. ಇದಕ್ಕೆ ನಾನೀಗ ಏನು ಪಾಕ ಮಾಡಿ ಇಟ್ಕೊಂಡಿದ್ನಲ್ಲ ನೋಡಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಒಂದು ಸೆಕೆಂಡ್ ಕೈ ಬಿಡೋ ಅಷ್ಟೊತ್ತಿಗೆ ಸ್ವಲ್ಪ ಸೈಡಲ್ಲಿ ಗಟ್ಟಿ ಹಾಗೆ ಬಿಡ್ತು. ಸೊ ಇದನ್ನು ನಾವು ನೀಟಾಗಿ ಒಂದು ಮರದ ಕೈಯಿಂದ ಈ ರೀತಿಯಾಗಿ ನಾವು ಕೈ ಬಿಡದಿರೋ ರೀತಿ ನಾವು ನೀಟಾಗಿ ಬಾಡಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಇದನ್ನು ನಾವು ಮಾಡಬೇಕು. ಇನ್ ಕೇಸ್ ಏನಾರ ನೀವು ಸ್ವಲ್ಪ ಫ್ಲೇಮ್ ಜಾಸ್ತಿ ಆಯಿತು ಅಂತಂದ್ರೂ ಕೂಡ ಗಟ್ಟಿ ಆಗೋಗ್ಬಿಡುತ್ತೆ, ತಳ ಹಿಡಿದು ಬಿಡುತ್ತೆ. ಆವಾಗ ನಾವು ಮಾಡಬೇಕಾಗಿರೋ ಶೇಪೇ ಕೂಡ ಬರೋದಿಲ್ಲ, ಹಾಗಾಗಿ ಹೋಗ್ಬಿಡುತ್ತೆ. ಸೊ ಹಂಗಾಗಿ ನೀವು ಸಣ್ಣದಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಇದನ್ನು ನಾವು ಕೈ ಬಿಡದೇ ಇರೋ ರೀತಿ ಬಾಡಿಸ್ಕೋಬೇಕು. ನೋಡಿ, ಇನ್ ಕೇಸ್ ಏನಾರು ಗಟ್ಟಿ ಆಯಿತು ಅಂತ ಅಂದಾಗ ಒಂದು ಮಿಕ್ಸರ್ ಬರುತ್ತಲ್ಲ ನೋಡಿ, ಆ ಮಿಕ್ಸರಿಂದ ನೀಟಾಗಿ ಈ ರೀತಿಯಾಗಿ ಗುರಾಡ್ತಾ ಇತ್ತು ಅಂತ ಅಂದರೆ ಆ ಗಂಟೆಲ್ಲ ಒಡೆದೋಗುತ್ತೆ. ಸೊ ಕರೆಕ್ಟಾಗಿ ಇದನ್ನು ಮಾಡಲಿಕ್ಕೆ ಮಿನಿಮಮ್ ಅಂತಂದ್ರೂ ಒಂದು ಅರ್ಧ ಇಂದ ಮುಕ್ಕಾಲು ಗಂಟೆ ಅಂತೂ ಬೇಕೇ ಬೇಕು. ಸಣ್ಣ ಉರಿಲಿ ನಾವು ನೀಟಾಗಿ ಬೇಯಿಸ್ಕೋಬೇಕು. ನೋಡಿ, ಲಾಸ್ಟ್ ಮೂಮೆಂಟಲ್ಲಿ ನಾನು ಈ ರೀತಿಯಾಗಿ ತುಪ್ಪ ಹಾಕ್ತಾಯಿದ್ದೀನಿ. ಸೊ ತುಪ್ಪ ನಾವು ಎಷ್ಟು ಹಾಕ್ತೀವೋ ಅಷ್ಟು ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಈ ಥರ ಕನ್ಸಿಸ್ಟೆನ್ಸಿ ಬರೋವರೆಗೂ ಕೂಡ ನಾವು ಇದನ್ನು ಬೇಯಿಸ್ಕೋಬೇಕು. ಅದೆಲ್ಲ ನೀಟಾಗಿ ಬೆಂದಾದಮೇಲೆ ಒಂದು ಘಮ ಬರುತ್ತೆ. ಸೊ ಅದು ಆ ಘಮ ಬಂತು ಅಂತ ಅಂದರೆ ಖಂಡಿತವಾಗ್ಲೂ ಕಿಲ್ಸ ರೆಡಿಯಾಗಿದೆ ಅಂತ ಹೇಳಿಬಿಟ್ಟು. ಸೊ ನೋಡಿ, ಸೈಡಲ್ಲೆಲ್ಲ ನೀಟಾಗಿ ನಾವು ಸ್ವಲ್ಪನೂ ಕೂಡ ಬಿಡ್ದಂಗೆ ಬಾಡಿಸ್ಕೋಬೇಕು. ಸೊ ತುಪ್ಪ ಹಾಕಿರೋದ್ರಿಂದ ಸೈಡೆಲ್ಲ ನೀಟಾಗಿ ಬಿಡುತ್ತೆ ಕೂಡ. ಸೊ ಇದು ರೆಡಿಯಾಗಿದೆ. ನಾನು ಈಗ ಇದನ್ನು ಒಂದು ಪ್ಲೇಟಿಗೆ ತುಪ್ಪ ಸವರ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಸವರಬೇಕಾದ್ರೆ ಗ್ಯಾಸ್ ಮೇಲೆ ಇತ್ತು, ಸೊ ಹಂಗಾಗಿ ಬೇಗ ಬೇಗ ಸವರ್ಬಿಟ್ಟು ಇದಕ್ಕೆ ಹಾಕ್ಬಿಡಬೇಕು. ಇಲ್ಲ ಅಂತ ಅಂದರೆ ಅಲ್ಲೇ ಗಟ್ಟಿ ಆಗೋಗ್ಬಿಡತ್ತೆ. ಸೊ ನೋಡಿ, ನಾನು ಈಗ ತುಪ್ಪ ಎಲ್ಲ ಸವರ ಆಗಿದೆ ಒಂದು ತಟ್ಟೆಗೆ. ಇದನ್ನು ನೋಡಿ ಈಗ ಅದಕ್ಕೆ ಹಾಕ್ಕೊಳ್ತೀನಿ. ಸಾರಿ ಫ್ರೆಂಡ್ಸ್, ನಾನು ಅದನ್ನು ವೀಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ, because ನಾನು ಒಬ್ಬಳೇ ವೀಡಿಯೋ ಮಾಡ್ತಿರೋದ್ರಿಂದ ಅದಕ್ಕೆ ಹಾಕ್ಬೇಕಾದ್ರೆ ವೀಡಿಯೋ ತೆಕ್ಕೊಳ್ಳೋಕೆ ಆಗಲಿಲ್ಲ. ಸೊ ನೋಡಿ, ಈ ರೀತಿಯಾಗಿ ಆಗಿದೆ. ಮೇಲ್ಗಡೆ ಎಲ್ಲ ನೀಟಾಗಿ ಸವರ್ಕೋಬೇಕು. ಅದನ್ನು ಒಂದು ಲೆವೆಲ್ ಬರಬೇಕು. ಆ ರೀತಿಯಾಗಿ ನಾವು ಒಂದು ತಟ್ಟೆಗಾರ ಆಯಿತು ಅಥವಾ ಒಂದು ಬಾಕ್ಸಿಗಾರ ಆಯಿತು, ನಾವು ಇದನ್ನು ಹಾಕ್ಕೋಬೋದು. ಸೊ ನೋಡಿ, ಇದು ರೆಡಿಯಾಗಿದೆ. ಒಂದು ಎರಡರಿಂದ ಮೂರು ಅವರ್ ತಣ್ಣಗೆ ಆದಮೇಲೆ ನಾವು ಇದನ್ನು ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಸೊ ಇದನ್ನು ತಿನ್ನೋದ್ರಿಂದ ಎದೆನೋವಿಗೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆ್ಯಂಡ್ ತಂಪು ಕೂಡ ಆಯಿತು. ಈ ಸಮ್ಮರಲ್ಲಿ ನಾವು ಈ ಥರ ಐಟಮ್ ಎಲ್ಲ ತಿಂತು ಅಂತಂದರೆ ಬಾಡಿ ಕೂಡ ತಂಪಾಗಿರುತ್ತೆ ಅಂತ ಹೇಳ್ಬೋದು. ಸೊ ನೋಡಿ, ಫೈನಲಿ ಆಗಿ ರಾಗಿ ಕಿಲ್ಸ ರೆಡಿಯಾಗಿದೆ. ಸಾಫ್ಟಾಗಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ ಹೇಳಿ ನೀವೇ ನೋಡ್ತಿದ್ದೀರಲ್ಲ. ನಮಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ನಾವು ಕಟ್ ಮಾಡ್ಕೋಬೇಕು. ಸೊ ಇದನ್ನು ನಾವು ಬೆಳಗ್ಗೆ ಹೊತ್ತು ಆಳೊಟ್ಟೆಗೆ ತಿಂತು ಅಂತ ಅಂದರೆ ತುಂಬಾ ಒಳ್ಳೆಯದು. ಎಸ್ಪೆಷಲಿ ನಾವು ರಾತ್ರಿ ಮಾಡಿಬಿಟ್ಟು ಹಿಂದಿನ ಕಾಲದಲ್ಲೆಲ್ಲ ಹಂಚಿನ ಮೇಲೆ ಇಡೋರಂತೆ. ಸೊ ಅದನ್ನು ಬೆಳಗ್ಗೆ ಆಳೊಟ್ಟೆಗೆ ತಿನ್ನೋದ್ರಿಂದ ತಂಪಾಗದಂತೆ ಬಾಡಿ ಅಂತಲೇ ಹೇಳ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್.